ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಭೂಮಿ ರೂಮಿಗೆ ಬರ್ತಾರೆ. ರೂಮಿಗೆ ಬರ್ತಿದ್ದಾಗನೇ ಭೂಮಿನ ಡೈರಿ ಬರಿ ಫಸ್ಟು ಅಂತ ಹೇಳ್ತಾರೆ ಅಜಿತ್. ಯಾಕೆ ಸಾಹೇಬ್ರೆ, ನಾನು ಬರೆಯಲ್ಲ ನಾನೀಗ. ಅದಕ್ಕೆ ಅಜಿತ್ ಹೇಳ್ತಾರೆ, ನೋಡು ಬರೀದೇ ಇದ್ರೆ ನಾನು ಸುಮ್ಮನೆ ಇರೋದಿಲ್ಲ. ಭೂಮಿ ಹೇಳ್ತಾಳೆ, ಬರೆಯೋಕೇನು ವಿಷಯನೇ ಇಲ್ವಲ್ಲ, ಏನ್ ಬರೀಲಿ ನಾನು? ಅದಕ್ಕೆ ಅಜಿತ್ ಹೇಳ್ತಾನೆ, ಬರೀ 3 ಸಲ ಒಳಗೆ ಹೋದೆ, 2 ಸಲ ಆಚೆಗೆ ಹೋದೆ, ಹಿಂಗ್ ಬರೀ. ಅಪೇಕ್ಷೆ ನಿನ್ನನ್ನು ಅವಮಾನ ಮಾಡಿದ್ಲಲ್ಲ ಕಾಫಿ ಲೋಟ ತೊಳಿ ಅಂತ ಹೇಳಿ, ಅದೇನ್ ಕಡಿಮೆ ಅವಮಾನನ? ಅದನ್ನು ಬರೀ. ಭೂಮಿ ಹೇಳ್ತಾಳೆ, ಬಿಡಿ ಏನಂತೆ ತೊಳೆಯಕ್ಕೆ ಹೇಳಿದ್ರೆ? ಅದಕ್ಕೆ ಅಜಿತ್ ಹೇಳ್ತಾನೆ, ನೀನು ಎಷ್ಟೇ ಆದ್ರೂ ನನ್ನ ಹೆಂಡತಿ ನೀನು ಈ ಮನೆಯಲ್ಲಿ. ತಕ್ಷಣ ಸಾವರಿಸ್ಕೊಂಡು, ಆಗಲ್ಲ ಆಗಲ್ಲ, ನಾಳೆ ದಿನ ನೀನು ಇಲ್ಲಿಂದ ಹೋದ್ಮೇಲೆ ಸಂಭಾಳಿಸೋದು ನನಗೆ ಕಷ್ಟ ಆಗುತ್ತೆ, ಅದಕ್ಕೆ ಇವೆಲ್ಲ ಮಾಡ್ಬೇಡ ಅಂತ ಹೇಳ್ತಾ ಇರೋದು. ಬಿಡಿ, ನಾನು ನಾದ್ನಿ ತರ ಅಂತ ಅನ್ಕೊಂಡ್ ಮಾಡ್ತೀನಿ ಅಂತ ಭೂಮಿ ಹೇಳ್ತಾಳೆ. ಅದಕ್ಕೆ ಅಜಿತ್, ನೋಡು ನಾನು ಹೇಳ್ತಾ ಇದ್ದೀನಿ, ಮೊದಲು ಡೈರಿ ಬರೀ ನೀನು, ನಾನು ನೋಡ್ತೀನಿ. ಭೂಮಿ ಹೇಳ್ತಾಳೆ, ಯಾರಾದ್ರೂ ಬೇರೆ ಡೈರಿ ಓದ್ತಾರಾ? ಅಜಿತ್ ಹೇಳ್ತಾನೆ, ನೋಡು ಅವೆಲ್ಲ ನಿನಗೆ ಕಂತೆ ಪುರಾಣ ಬೇಡವಾ, ಬೇಡ, ಓದ್ತೀನೋ ಇಲ್ವೋ ಮೊದ್ಲು ಬೈ. ಸರಿ, ಎಲ್ಲ ಬರ್ದು ಮುಗಿಸ್ತಾಳೆ. ಮುಗಿಸ್ತಿದ್ದಾಗೇನೆ ಅಜಿತ್, ಚಿನ್ನ ನಿನ್ ಯಾಕೋ ಇವತ್ತು ಅಪ್ಸರೆ ಅಂತ ಕರಿಬೇಕು ಅಂತ ಅನಿಸ್ತಾ ಇದೆ ಅಂತಿದ್ದಾಗೇನೆ ಭೂಮಿ, ಅಯ್ಯೋ ನನಗೆ ಬಹಳ ಖುಷಿ ಆಗ್ತಾ ಇದೆ ಸಾಹೇಬ್ರೆ, ನೀವು ಅಪ್ಸರೆ ಅಂತ ಕರೆದ್ಬಿಟ್ರೆ ನನಗೆ ಬಹಳ ಆನಂದ. ಅಜಿತ್ ಹೇಳ್ತಾರೆ, ಅಷ್ಟೊಂದು ಖುಷಿ ಆಗುತ್ತೆ ನಿನಗೆ? ಭೂಮಿ ಹೇಳ್ತಾಳೆ, ಹೌದು ಬಹಳ ಆನಂದ ಆಗುತ್ತೆ ಅಂತ. ಏನ್ ಇಳಿತಾಳೆ ಹಂಗೆ ಸೊಂಟಲ ಕುಡಿಸ್ಕೊಂಡು. ಅದನ್ನ ನೋಡ್ಬಿಟ್ಟು ಅಜಿತ್ ಹಾಗೆ ಹತ್ರಕ್ ಬಂದು ಕೇಳ್ತಾನೆ, ಬಾ ಇಬ್ರು ಮಂಚದ ಮೇಲೆ ಮಲ್ಕೊಳ್ಳೋಣ ಅಂತ ಹೇಳಿ. ಅವನಿಗೆಲ್ಲೋ ಒಂದ್ ಕಡೆ ಮಂದಾಳದಲ್ಲಿ ಅವಳ ಮೇಲೆ ಬಹಳಷ್ಟು ಪ್ರೀತಿ, ಅಗಾಧವಾದಂತ ಪ್ರೀತಿ ಮೊದ್ಲಿಂದನೂ ಇದ್ದೇ ಇದೆ. ಸತ್ಯನ ಎಷ್ಟು ಹೇಳಿದ್ರು ಕೂಡ ಒಪ್ಕೊಳ್ತಾ ಇಲ್ಲ ಅಷ್ಟೇ, ಆದ್ರೆ ಅವನಿಗೆ ಪ್ರೀತಿ ಅನ್ನೋದು ಇದ್ದೇ ಇದೆ. ಅದಕ್ಕೆ ಆ ಪ್ರೀತಿನ ವ್ಯಕ್ತಪಡಿಸಕ್ ಆಗದೆ ಅವನು ಇವತ್ತು ಮಾತ್ರ ಅವನು ವ್ಯಕ್ತಪಡಿಸ್ತಾನೆ. ವ್ಯಕ್ತಪಡಿಸಿ ಏನ್ ಹೇಳ್ತಾನೆ, ಬಾ ಇಬ್ರು ಕೂಡ ಜೊತೆನಲ್ಲಿ ಮಲ್ಗೋಣ, ಸಂಸಾರ ಮಾಡೋಣ ಬಾ ಅಂತ ಹೇಳಿ ಕರೀತಾನೆ. ಸರಿ, ಮನೆಯಲ್ಲಿ ಈಗ ಬಹಳ ಖುಷಿಯಾದಂತ ವಾತಾವರಣ ಇರ್ತದೆ. ಯಾಕೆ ಅಂದ್ರೆ ಅವರು ಪೊಲೀಸ್ ಸ್ಟೇಷನ್ ಇಂದ ಬರ್ತಿದ್ದಾಗೇನೆ ಸಂಗೀತ ಅವರು ಒಂದು ಪ್ಲಾನ್ ಮಾಡ್ತಾರೆ. ಬ್ರಾಹ್ಮಣ ಆ ಕಡೆ ಕೂತಿರ್ತಾರೆ. ಕೂತಿದ್ದಾಗೇನೆ ಅಜಿತ್ ಭೂಮಿ ನಿಂತಿರ್ತಾರೆ ಸಪ್ಪುಗೆ. ನಿಂತಿರೋದನ್ನ ನೋಡಿ ಸಂಗೀತ ಅವರು, ಏನು ಅಜಿತ ಇಷ್ಟೊಂದು ರಕ್ತ, ಇಲ್ಲಿ ಏನ್ ಮಾಡ್ಕೊಂಡ್ ಬಂದ್ಯೋ ಅಂತಿದ್ದಾಗೇನೆ ರಾಮಣ್ಣ ಓಡ್ ಬಂದು, ಅಯ್ಯೋ ಏನಾಯ್ತು ಅಜಿತ, ಏನಾಯ್ತು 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 ಅಂತ ಹೇಳಿ ಮೈಯೆಲ್ಲ ತಡುತ್ತಾರೆ. ತಡುತ್ತಿದ್ದಾಗೇನೆ ಅಜಿತ್ ಗಾಬರಿಯಾಗಿ ಸಂತೋಷದಿಂದ ನೋಡ್ತಾನೆ ಮುಖನ. ಭೂಮಿನೂ ಕೂಡ ಕೈ ಮುಕ್ಕೊಂಡಿರ್ತಾಳೆ. ದಯಮಾಡಿ ನನ್ನಿಂದ ನೀವು ದೂರ ಆಗ್ಬೇಡಿ, ಒಂದಾಗಿರಿ, ಮುಖ ಆ ಕಡೆ ಈ ಕಡೆ ತಿರ್ಕೊಂಡು ಓಡಾಡೋದನ್ನ ನೋಡಕ್ಕಾಗಲ್ಲ ಅಂತ ಹೇಳಿ. ಅದಕ್ಕೆ ರಾಮಣ್ಣ ಹೇಳ್ತಾರೆ, ಈ ಹುಡುಗಿ ಸಲುವಾಗಿ ನಾನು ಆತರ ನಿಮ್ ಮೇಲೆ ಕೈ ಮಾಡಿದ್ ತಪ್ಪಾಯ್ತಪ್ಪ, ಸಾರಿ ಕಣೋ, I am very sorry ಕಣೋ ಅಂದಾಗ ಅಜಿತ್ತು ಅಳ್ತಾ ಹೇಳ್ತಾನೆ, ಅಪ್ಪ ಇದು ನೀವು ಕೊಟ್ಟ ದೇಹ, ನೀವು ಕೊಟ್ಟಂತಹ ಜೀವ, ನೀವು ಕೊಟ್ಟಿರ್ತಕ್ಕಂಥ ಜೀವನ, ಇದೆಲ್ಲವೂ ಕೂಡ ನಿಮ್ದೇ ಅಪ್ಪ. ನೀವೆಷ್ಟು ಬಾರಿ ಬೇಕಿದ್ರು ನನ್ನ ಮೇಲೆ ಕೈ ಮಾಡ್ಬೋದು, ಆದ್ರೆ ಈ ಸಾರಿ ಅನ್ನೋ ಪದ ಮಾತ್ರ ನನ್ ಕೇಳ್ಬೇಡಿ ಅಪ್ಪ, ಜೀವಂತವಾಗಿ ನನ್ನ ಕೊಂದು ಬಿಡ್ತದೆ ನನ್ನನ್ನ ಅಂತ ಹೇಳ್ತಾನೆ. ಎಷ್ಟ್ ಜನಕ್ಕೆ ಇರ್ತಾರ್ರಿ ಇಂಥ ಮಗ. ಒಳ್ಳೆ ಹುದ್ದೆನಲ್ಲಿದ್ದು ನನ್ನಪ್ಪ ದೇವ್ರು ನನ್ನಮ್ಮ ದೇವ್ರು ಅಂತ ಪೂಜಿಸ್ತಕ್ಕಂಥ ಮಕ್ಕಳುಗಳು ಈ ಪ್ರಪಂಚದಲ್ಲಿ ಹುಡ್ಕೋದೇ ಬಹಳ ಕಷ್ಟ ಆಗ್ಬಿಟ್ಟಿದೆ, ಬೆಳವಣಿಗೆ ಹಂಗಾಗಿದೆ. ಹಾಗಾಗಿ ನಾವ್ ಅಟ್ಲೀಸ್ಟ್ ಇಂಥದನ್ನ ನೋಡಾದ್ರೂ ಕೂಡ ಕಲಿಬೇಕು. ನಮ್ಗಿದೊಂದು ಮಾದರಿ, ಒಂದ್ ರೀತಿ ಪಾಠ ಇದ್ದಾಗೆ ಇವೆಲ್ಲವೂ ಕೂಡ ನಮ್ಗೆ. ಸರಿ, ಆನಂತರ ತರಕಾರಿ ಎಸ್ತ ಕೂತಿರ್ತಾಳೆ ಸಂಗೀತ. ಭೂಮಿನೂ ಕೂಡ ಜೊತೆನಲ್ಲೇ ಸಹಾಯ ಮಾಡ್ತಾ ಇರ್ತಾಳೆ. ಅದಕ್ಕೆ ಸಂಗೀತ ಹೇಳ್ತಾರೆ, ನೋಡು ಇನ್ನೆಂದೂ ಕೂಡ ನಾವು ಇವ್ರ ವಿಚಾರವಾಗಿ ತಲೆ ಕೆಡಿಸ್ಕೊಳ್ಳೋದೇ ಬೇಡ. ನಾವ್ ಯಾಕೆ ತಲೆ ಕೆಡಿಸ್ಕೋಬೇಕು ಹೇಳು? ನಮ್ಗದೇನೋ ಭೂಮಿ ನಿನ್ ಜೊತೆ ಮಾತಾಡದೇ ಇದ್ರೆ ಸಮಾಧಾನನೇ ಇರಲ್ಲ. ಎಷ್ಟು ಬಂಧು ಬಳಗ ಬಾಂಧವ್ರಿಗೆ ಜೊತೆನಲ್ಲಿ ಎಲ್ಲ ಇದ್ರು ಕೂಡ ಅದೇನೋ ನಿನ್ ಜೊತೆ ನಾನು ಮಾತಾಡ್ಬೇಕು. ಅದಕ್ಕೆ ಭೂಮಿ ಇವ್ರ ವಿಚಾರವಾಗಿ ನಾವು ತಲೆ ಕೆಡಿಸ್ಕೊಳ್ಳೋದೇ ಬೇಡ. ಆಯ್ತು ಅತ್ತೆ. ಅಷ್ಟರಲ್ಲಿ ಅಪ್ಪು ಬಂದ್ಬಿಟ್ಟು ಲೋಟ ಇಟ್ಬಿಟ್ಟು, ಹೇ ಟೀ ಅಂಗಡಿ, ಈ ಲೋಟ ತೊಳಿ. ಅದನ್ನ ನೋಡ್ಬಿಟ್ಟು ಅಜಿತ್ತು ಉರ್ಕೊಳ್ತಾನೆ ಬರ್ತಾನೆ. ಅಜಿತ್ತು ಬಂದಿದ್ದೆ. ಅಜಿತ್ತು, ಅಪೇಕ್ಷಾ ಏನಂದೆ, ಟೀ ಲೋಟ ತೊಳಿಬೇಕಾ, ನಿನ್ಗೇನಾಗಿದೆ ತೊಳಿ ಅಪ್ಪು ಹೇಳ್ತಾಳೆ. ಅವಳ ಕೈ ಏನ್ ಸೇದೋಗುತ್ತಾ? ಅಜಿತ್ ಹೇಳ್ತಾನೆ, ನಿನ್ ಕೈ ಏನಾದ್ರೂ ಆಗುತ್ತಾ? ಸಂಗೀತವಂತೂ ಖುಷಿ, ಹಂಗೆ ಖುಷಿಯಾಗಿ ನೋಡ್ತಾ ಇರ್ತಾರೆ, ಸರಿಯಾಗಿ ಬುದ್ಧಿ ಕಲ್ಸ್ಬೇಕು ಇವಳಿಗೆ, ನನ್ನ ಅಜಿತನೇ ಸರಿ ಅಂತ ಹೇಳಿ. ಅದಕ್ಕೆ ಅಪ್ಪು ಇದ್ದವಳು ನೋಡಮ್ಮ ಹೆಂಗಂತಾನೆ. ಅದಕ್ಕೆ ಸಂಗೀತ ಹೇಳ್ತಾರೆ, ನಾನ್ ನಿಮ್ಮಿಬ್ರ ಮಧ್ಯೆ ಬರೋದಿಲ್ಲ, ನೀವೇ ಬಗೆಹರಿಸ್ಕೋಬೇಕು. ಅವ್ರಿಗೂ ಅದೇ ಬೇಕಿತ್ತು, ಸಂಗೀತ ಅವ್ರಿಗೂ ಕೂಡ. ಅಜಿತ್ತು ಮುಂದುವರಿಸ್ತಾನೆ, ನೋಡು ನೀನು ತೊಳಿಲೇಬೇಕು. ಅಪ್ಪು ಹೇಳ್ತಾಳೆ, ನಾನು ಈ ಮನೆ ಮಗಳು. ಅಜಿತ್ ಹೇಳ್ತಾನೆ, ಅವಳು ನನ್ನ ಹೆಂಡತಿ, ಈ ಮನೆ ಸೊಸೆ, ತೊಳೆದ್ರೆ ಏನಾಗೋದಿಲ್ಲ. ಹಾಗಾದ್ರೆ ಭಾವನೆ ಫೋನ್ ಮಾಡ್ತೀನಿ ಬಿಡು ಈಗ. ತಕ್ಷಣ ಅಪ್ಪು, ಬಿಡು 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 ಬಿಡು, ಫೋನ್ ಮಾಡ್ಬೇಡ, ತೊಳಿತೀನಿ ತೊಳಿತೀನಿ ತೊಳಿತೀನಿ, ಹಂಗ್ ಬಾ ದಾರಿಗೆ. ಅಜಿತ್ ಹೇಳ್ತಾನೆ, ಲೋಟ ತಟ್ಟೆ ಇವೆಲ್ಲನೂ ತೊಳಿಬೇಕು ನೀನ್ ಇವತ್ತ. ನನ್ ಕೈಲಾಗಲ್ಲ ಕಣೋ ಅಜಿತ ಅಂತ ಹೇಳಿ ಅಪ್ಪು ಅಂತಾಳೆ. ಅದಕ್ಕೆ ಅಜಿತ್, ಬೇಡ ಬಿಡು, ಭಾವನೆ ಫೋನ್ ಮಾಡ್ತೀನಿ, ನೀನ್ ಇಷ್ಟೊತ್ತಿ ಭಾವನ್ ಜೊತೆ ಚೆನ್ನಾಗಿದ್ರೆ ಇಷ್ಟೊತ್ತಿ ಮಾಮ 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 ಅಂತ ಕೈ ಹಿಡ್ಕೊಂಡು ಓಡಾಡಕ್ ಒಂದಿರ್ತಿತ್ತು. ಅದಕ್ಕೆ ಅಪ್ಪು ಇದ್ದವಳು, ಆಯ್ತು ಬಿಡು ತೊಳಿತೀನಿ. ಸರಿ ಹೋಗ್ತಾಳೆ. ಹೋದ್ಮೇಲೆ ಒಳಗ್ ಬರ್ತಿದ್ದಾಗನೇ ರೂಮ್ ನಲ್ಲಿ ಭೂಮಿ ಕೇಳ್ತಾಳೆ, ಸಾಹೇಬ್ರೆ ನಿಮ್ಮನ್ನ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು, ಹುಷಾರಾಗಿದ್ದೀರ್ತಾನೆ? ಅಜಿತ್ ಹೇಳ್ತಾನೆ, ಅಂತ ಸೀನ್ ಏನಿಲ್ಲ, ಚೆನ್ನಾಗಿದ್ದೀನಿ ನಾನು. ಭೂಮಿ ಹೇಳ್ತಾಳೆ, ಮತ್ತೆ ಇನ್ನೇನ್ ಮತ್ತೆ ಅದಕ್ಕೆ ಯಾಕಂಗೆ ನನ್ನ ಪರವಾಗಿ ಹಂಗ್ ಒದ್ರಾಡ್ತಿದ್ರಲ್ಲ, ಒಂದ್ ಲೋಟ ತೊಳೆದಿದ್ರೆ ಏನ್ ಸೌದೋಗ್ತಿತ್ತ ನನಗೆ? ಅದಕ್ಕೆ ಅಜಿತ್ ಹೇಳ್ತಾನೆ, ನೀನ್ ತೊಳೆಯಂಗ್ ಕೂಡ್ದು, ಯಾವತ್ತಿದ್ರು ನೀನ್ ನನ್ನ ಹೆಂಡತಿ ಅನ್ನೋದನ್ನ ಮಂದಾರದಲ್ಲಿರುವುದನ್ನ ಅವನು ಬಚ್ಚಿಟ್ಕೊಳ್ಳಿಕ್ಕಾಗದೆ ವ್ಯಕ್ತಪಡಿಸ್ಬಿಡ್ತಾನೆ ಅವಳ ಮುಂದೆ. ಜೊತೆಗೆ ಇಲ್ಲಿ ಖತರ್ನಾಕ್ ಪ್ಲಾನ್ ನಡೀತಾ ಇರುತ್ತೆ. ಇದನ್ನ ಅಜಿತ್ತು ಕೇಳಿಸ್ಕೊಳ್ತಾನೆ. ಅಶ್ವಿನಿ ಮತ್ತೆ ಅಪ್ಪು ಹೇಳ್ತಾ ಇರ್ತಾಳೆ ಅಶ್ವಿನಿ ಜೊತೆ, ನೋಡು ನನಗೆ ಇಷ್ಟೊಂದು ಅವಮಾನ ಮಾಡ್ಬಿಟ್ಲು ಲೋಟದ ವಿಚಾರಕ್ಕೆ, ಅಜಿತನು ಕೂಡ ಹೀಗೆ ಅವಮಾನ ಮಾಡ್ದ ಅಂತ ಹೇಳಿ ನಡೆದಿರೋ ವಿಚಾರ ಎಲ್ಲ ಹೇಳಿ ಹೇಗಾದ್ರೂ ಮಾಡಿ ಮನಸ್ವಿನಿ ಅವಳನ್ನ ಸ್ಟೋರ್ ರೂಮ್ ಅಲ್ಲಿ ಕೂಡಾಕಣ, ಗಾಳಿ ಬೆಳಕು ಏನೂ ಇಲ್ಲ ಅಲ್ಲಿ ಕೂಡಾಕಣ ಅಂತ ಹೇಳಿ ತೀರ್ಮಾನಿಸ್ತಾರೆ ಇಬ್ರು ಕೂಡ.
ಆದ್ರೆ ಅಜಿತ್ ಎಲ್ಲಿ ಕೇಳಿಸ್ಕೊತಾನೆ ಏನೋ, ಆದ್ರೂ ಕೂಡ ಇಮ್ಮಿಡಿಯೇಟ್ ಆಗಿ ಒಳಗ್ ಬಂದವನೇ ರೂಮ್ ಒಳಕ್ಕೆ. ಆ ಭೂಮಿನೂ ಕೂಡ ಬರ್ತಾಳೆ. ಆದ್ರೆ ಇನ್ನೊಂದ್ ಕಡೆ ದೇವಯಾನಿ ಭೂಮಿ ಕಡೆಯಿಂದ ರಾಮಣ್ಣ ಅಜಿತ್ ಒಂದಾಗಿರೋದ್ ನೋಡಿ, ಭೂಮಿ ಕಡೆಯಿಂದ ಅಜಿತನ್ ಜೊತೆ ನಾನು ಒಂದಾಗ್ಬೇಕು, ಅವನು ಮೊದ್ಲಂಗೆ ನನ್ನನ್ನ ಪ್ರೀತಿ ಅಕ್ಕರೆಯಿಂದ ಮಾತಾಡಿಸ್ತಾ ಇಲ್ಲ, ಮುಖ ಕೊಟ್ಟು ಮೊದಲನಾಗೆ ನನ್ನ ಮೇಲೆ ಕರುಣೆ ಅನುಕಂಪ ಎಲ್ಲ ಬರ್ಬೇಕು ಅಂತೇಳಿ ದೇವಯಾನಿ ಆಸೆ ವ್ಯಕ್ತಪಡಿಸ್ತಾಳೆ ಅಶ್ವಿನಿ ಜೊತೆ. ಅದಕ್ಕೆ ನಾನು ಇದಕ್ಕೆ ಭೂಮಿನೇ ಸರಿ ಅಂತಲೂ ಕೂಡ ಹೇಳ್ತಾಳೆ. ಇದೆಲ್ಲ ಅಶ್ವಿನಿಗೂ ಕೂಡ ಇಷ್ಟ ಆಗಿರೋದಿಲ್ಲ. ಭೂಮಿನ ಇಷ್ಟು ಹತ್ರ ಮಾಡ್ಕೊಳ್ತಾ ಇದ್ದಾಳಲ್ಲ ದೇವಯಾನಿ, ಈತ ಅಪ್ಪು ದ್ವೇಷಿಸ್ತಾ ಇದ್ದಾಳೆ, ಅವಳಿಗೊಂದ್ ರೀತಿ ಅಸ್ತ್ರ ಇದ್ದಾಗೆ ಅದಕ್ಕೆ ಒಪ್ಕೊಳ್ತಾಳೆ. ಇಬ್ರು ಕೂಡ ಇವಳನ್ನ ಕೂಡಾಕೋ ಪ್ಲಾನ್ ಮಾಡ್ತಾರೆ. ಆದ್ರೆ ಅಜಿತ ಮಾತ್ರ ಒಳಕ್ ಬರ್ತಿದ್ದಾಗೇನೆ, ಭೂಮಿ ನಿನ್ನನ್ನು ನಾನು ಇವತ್ತು ಯಾಕೋ ಬಹಳನೇ ಒಂಥರ ಇಷ್ಟ ಆಗ್ತಾ ಇದೆ ನನಗೆ, ಅಪ್ಸರೇ ಅಂತ ಕೂಗ್ಬೇಕು ಅಂತ ಅನಿಸ್ತಾ ಇದೆ. ಭೂಮಿ ಹೇಳ್ತಾಳೆ, ಅಯ್ಯೋ ಸಾಹೇಬ್ರೆ ನನ್ನನ್ನು ಅಪ್ಸರೆ ಅಂತ ಅಂತೀರಾ, ಅನ್ನಿ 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 ಅನ್ನಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಬಹಳ ಖುಷಿ ಅಲ್ಲ ನಿನಗೆ? ಭೂಮಿ ಹೇಳ್ತಾಳೆ, ಖುಷಿ ಅಲ್ವಾ ಸಾಹೇಬ್ರೆ, ಅಯ್ಯೋ ಕುಂದಾಡೋಷ್ಟು ಖುಷಿ ಆಗ್ತಾ ಇದೆ ನನಗೆ ಅಂತ ನುಲಿತಾಳೆ, ಹಂಗೆ ಹಿಂಗೆ ಹಂಗೆ ಡ್ಯಾನ್ಸ್ ಮಾಡ್ತಾಳೆ. ಅಪ್ಸರೇ ಅಂತ ಕೂಗ್ಕೊಳ್ತಾನೆ ಅಜಿತ್. ಕೂಗ್ಕೊಳ್ತಿದ್ದಾಗೇನೆ ಅಲ್ಲಿಗೆ ಭೂಮಿ ಆ ನುಳಿತಿರ್ತಕ್ಕಂಥದ್ದನ್ನು ನೋಡಿ ಅವನಿಗೂ ಖುಷಿ. ಆ ಖುಷಿನಲ್ಲೇ ಅಜಿತ್ ತನ್ನ ಮನದಾಳದ ಆಸೆನೂ ಕೂಡ ವ್ಯಕ್ತಪಡಿಸ್ತಾನೆ. ಭೂಮಿ, ನಾನು ನೀನು ಮಂಚದ ಮೇಲೆ ಮಲ್ಕೊಳ್ಳೋಣ, ಇವತ್ತಿನಿಂದ ಸಂಸಾರ ಪ್ರಾರಂಭ ಮಾಡೋಣ, ನೀನ್ ನನ್ನ ಹೆಂಡತಿ ಶಾಶ್ವತವಾಗಿ, ನಾನ್ ನಿನ್ ಗಂಡ ಶಾಶ್ವತವಾಗಿ ಅನ್ನುವಂತ ಭರವಸೆನೆ ಕೊಡ್ತಾನೆ ಬಿಟ್ಟಿರ್ಲಾಗ್ದೆ. ಇಲ್ಲಿಗೆ ಸುಂದರವಾದಂತ ಸಂಚಿಕೆ ಮುಕ್ತಾಯವಾಗ್ತದೆ. ನೋಡಿ ಆನಂದಿಸಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.